ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸದ್ಯಕ್ಕೆ ಕನ್ನಡ ಧಾರಾವಾಹಿಗಳಲ್ಲಿ ಅತ್ಯಂತ ಹೆಚ್ಚು ಜನಮನ್ನಣೆಗೆ ಪಾತ್ರವಾಗಿರುವಂತಹ ಸೀರಿಯಲ್ ಅಂದ್ರೆ ಅದು ಅಮೃತಧಾರೆ ಸೀರಿಯಲ್. ಜೀ ಕನ್ನಡ ವಾಹಿನಿಯಲ್ಲಿ ಸಂಜೆ ಏಳು ಗಂಟೆಗೆ ಪ್ರಸಾರವಾಗ್ತಿರುವಂತಹ ಈ ಧಾರಾವಾಹಿಗೆ ಅತ್ಯಂತ ಹೆಚ್ಚು ಟಿ ಆರ್ ಪಿ ಬರ್ತಾ ಇದೆ ಹಾಗೂ ಈ ಸೀರಿಯಲ್ ಬಹಳ ಮನೋಜ್ಞವಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳಿ ಅಭಿಮಾನಿಗಳು ಕೂಡ ಅವರ ಆಶಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕಾರಣ ಸೀರಿಯಲ್ ನಲ್ಲಿರುವಂತಹ ಕ್ಯಾಸ್ಟಿಂಗ್. ಸೀರಿಯಲ್ನಲ್ಲಿ ಬಹಳ ಮೆಚೂರ್ಡ್ ಆಗಿರುವಂತಹ ಪಾತ್ರವರ್ಗಗಳಿದೆ ಹಾಗೂ ಇತ್ತೀಚಿನ ಎಪಿಸೋಡ್ಗಳಲ್ಲಿ ಆ ಒಂದು ಸೀರಿಯಲ್ನ ಪ್ರೌಢಿಮೆ, ಆ ಒಂದು ರೈಟರ್ ನಿರ್ದೇಶಕ ಏನಿದ್ದಾರೆ ಆ ಸೀರಿಯಲ್ನ ತೆಗೆದುಕೊಂಡಿರೋ ತೆಗೆದುಕೊಂಡು ಹೋಗ್ತಾ ಇರೋ ರೀತಿಗೆ ಜನ ನಿಜಕ್ಕೂ ಕೂಡ ಫಿದಾ ಆಗ್ತಾ ಇದ್ದಾರೆ. ಆದ್ರಿಂದ ಇವನ್ ಗಂಡು ಮಕ್ಕಳು ಕೂಡ ಅಮೃತಧಾರೆ ಸೀರಿಯಲ್ನ ನೋಡೋದಕ್ಕೆ ಮುಂದೆ ಇದ್ದಾರೆ. ಹಿಂದೆ ಆ, ಕೆಲವೊಂದು ಹತ್ತು ವರ್ಷಗಳ ಹಿಂದೆ ಅಮೃತ ವರ್ಷಿಣಿ ಅನ್ನುವಂತಹ ಸೀರಿಯಲ್ಲು, ಹೇಮಾ ಚೌಧರಿ ಅವರು ಅತ್ತೆ ಆಗಿ ನಟಿಸಿರುವಂತಹ ಆ ಸೀರಿಯಲ್ನ ನೋಡೋದನ್ನ ಗಂಡು ಮಕ್ಕಳು ಕೂಡ ಶುರು ಮಾಡ್ಕೊಂಡಿದ್ರು. ಇದೀಗ ಅಂಥದ್ದೇ ಆದಂತಹ ಸೀರಿಯಲ್ಲು ದಶಕಗಳ ನಂತರ ಪ್ರಸಾರವಾಗ್ತಾ ಇದೆ. ಕೇವಲ ಅತ್ತೆ ಸೊಸೆ ಜಗಳವನ್ನು ಅಥವಾ ಆ, ಸ್ನೇಹಿತೆ ಪ್ರೇಮಿ ಹಾಗೂ ಹೆಂಡತಿಯ ನಡುವಿನ ಅಮ್, ಸಿಕ್ಕ ಸಿಕ್ಕಿ ಹಾಕೊಂಡಿರುವ ಗಂಡನ ಕಥೆಯನ್ನು ಎಳೆಯಾಗಿ ಇಟ್ಕೊಂಡು ಸೀರಿಯಲ್ ಮಾಡುವಂತಹ ಈ ಒಂದು ಸಮಯದಲ್ಲಿ ಒಂದು ಮನೋಜ್ಞವಾದ ಕಥೆಯನ್ನ ಕಟ್ಟಿಕೊಟ್ಟಿದೆ ಜೀ ಕನ್ನಡ ತಂಡ. ಹಾಗೂ ಈ ಸೀರಿಯಲ್ ಬಹಳ ಚೆನ್ನಾಗಿ ಬರ್ತಾ ಇರೋದ್ರಿಂದ ಪ್ರೇಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಬಹಳಷ್ಟು ಸೀರಿಯಲ್ಗಳಲ್ಲಿ ಕಮೆಂಟ್ನಲ್ಲಿ ನೋಡಿದಾಗ, ನಾವು ಫೇಸ್ಬುಕ್ ನಲ್ಲೋ ಇನ್ಸ್ಟಾಗ್ರಾಮ್ ನಲ್ಲೋ ನೋಡಿದಾಗ ಬಹಳಷ್ಟು ನೆಗೆಟಿವ್ ಕಮೆಂಟ್ಗಳನ್ನ ಹಾಕಿರ್ತಾರೆ. ಆದಷ್ಟು ಬೇಗ ಸೀರಿಯಲ್ನ ಮುಗಿಸ್ಬಿಡಿ, ನಿಮ್ ಸೀರಿಯಲ್ನ ನೋಡಕ್ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಆದ್ರೆ ಈ ಒಂದು ಸೀರಿಯಲ್ಗೆ ನೂರಕ್ಕೆ ನೂರಷ್ಟು ಪಾಸಿಟಿವ್ ಕಮೆಂಟ್ ಬಂದಿದೆ. ನೀವು ಈ ಕಮೆಂಟ್ ಗಳನ್ನ ನೋಡಬಹುದು. ನಾವು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ ಯಾವ ರೀತಿ ಒಳ್ಳೊಳ್ಳೆಯಾದಂತಹ ಕಮೆಂಟ್ಗಳು ಬರ್ತಾ ಇದೆ ಅಂತ. ಸದ್ಯಕ್ಕೆ ಈಗ ಪ್ರಸಾರವಾಗ್ತಾ ಇರುವಂತಹ ಅಮೃತಧಾರೆ ಸೀರಿಯಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಇಪ್ಪತ್ತೊಂಬತ್ತರಂದು ಫಸ್ಟ್ಗೆ ಇದು ಟಿವಿನಲ್ಲಿ ಟೆಲಿಕಾಸ್ಟ್ ಆಗಿತ್ತು. ಹಾಗೆ ಅಂದಿನಿಂದ ಇಂದಿನವರೆಗೂ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಇಪ್ಪತ್ತ್ ಮೂರರಲ್ಲಿ ಪ್ರಸಾರವಾಗಿದ್ದಂತಹ ಈ ಒಂದು ಸೀರಿಯಲ್ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹೊತ್ತಿಗೆ ಎರಡು ವರ್ಷಗಳನ್ನ ಪೂರೈಸುತ್ತೆ. ಹಾಗೆ ಈ ಧಾರಾವಾಹಿ ಹಿಂದಿ ಭಾಷೆಯ ಬಡೆ ಅಚ್ಚೆ ಲಗ್ತೆ ಹೇ ಅನ್ನುವಂತಹ ಸೀರಿಯಲ್ನ ಅಧಿಕೃತ ಒಂದು ರೀಮೇಕ್ ಆಗಿರುತ್ತೆ. ಹಾಗೆ ಈ ಸೀರಿಯಲ್ನಲ್ಲಿ ಪಾತ್ರವರ್ಗವನ್ನ ನೋಡೋದಾದ್ರೆ Rajesh nataranga, ಈಗಾಗಲೇ ಹತ್ತು ಹಲವಾರು ಸಿನಿಮಾಗಳಲ್ಲಿ ಗುರುತಿಸಿಕೊಂಡಿರುವಂತಹ Rajesh nataranga ನಿಮ್ಗೆ ಗೊತ್ತಿರೋ ಹಾಗೆ ಕೆಂಡಸಂಪಿಗೆ ಸಿನಿಮಾದ ಪೊಲೀಸ್ ಪಾತ್ರವನ್ನ ನಾವು ಮರೆಯೋದಕ್ಕಾಗಲ್ಲ, ಅಷ್ಟು ಮನೋಜ್ಞವಾಗಿ ಅಭಿನಯ ಮಾಡಿದ್ದಾರೆ. ಅವರು ಸಿನಿಮಾ ಈ ಒಂದು ಸೀರಿಯಲ್ನ ನಾಯಕ ನಟ.
ಹಾಗೆ ಛಾಯಾ ಸಿಂಗ್ ರವರು, ಈಕೆ ಕೂಡ ಕನ್ನಡದ ಒಬ್ಬ ಅದ್ಭುತ ನಟಿ ಅಂತಾನೆ ಹೇಳ್ಬೋದು. ತಮಿಳಿನ ನಟಿಯಾದ್ರೂ ಕೂಡ ಕನ್ನಡದಲ್ಲಿ ತಮ್ಮ ಸಿನಿಮಾನ ಕೆರಿಯರ್ನ ಶುರು ಮಾಡಿದ್ರು. ಅದಾದ ನಂತರ ಹಲವಾರು ಸಿನಿಮಾಗಳನ್ನ ನೋಡು ಕೂಡ ಇವರು ಮಾಡಿದ್ರು. ಬ್ರೇಕ್ ಅನ್ನ ತೆಗೆದುಕೊಂಡು ಮತ್ತೆ ಕನ್ನಡದಲ್ಲಿ ಸೀರಿಯಲ್ ಅನ್ನ ಮಾಡಿದ್ರು, ಅದು ಅಮೃತಧಾರೆ. ಈ ಸೀರಿಯಲ್ ಬಹಳಷ್ಟು ಅವರಿಗೆ ಹೆಸರನ್ನ ತಂದುಕೊಟ್ಟಿದೆ ಕರ್ನಾಟಕದಲ್ಲಿ. ಹಾಗೆ ಈ ಒಂದು ಸೀರಿಯಲ್ ನ ನಿರ್ಮಾಪಕರು ಬಂದು ಮಹೇಶ್ ರಾವ್ ಅಂತ ಹೇಳಿ, ಇವರು ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್ ಅಂತ ಹೇಳಿ ರಾಧಿಕಾ ಪಂಡಿತ್ ಹಾಗೂ ಯಶ್ ರವರಿಗೆ ಅವರು ಪ್ರೊಡ್ಯೂಸ್ ಅನ್ನ ಮಾಡಿದ್ರು. ಹಾಗೆ ನಿರ್ದೇಶಕರು ಉತ್ತಮ ಮಧು ಅಂತ ಹೇಳಿ. ಈ ಒಂದು ಸಿನಿಮಾ ಸೀರಿಯಲ್ ಏನಿದೆ ಇದರ ಕ್ಯಾಮ್ರಾಮನ್ ಬಂದ್ಬಿಟ್ಟು ಮಲ್ಟಿ ಕ್ಯಾಮ್ರಾವನ್ನ ಟೆಕ್ನಾಲಜಿನ ಯೂಸ್ ಮಾಡಿ ಮಾಡ್ತಾ ಇದ್ದಾರೆ. ಸೀರಿಯಲ್ ಅದ್ಭುತವಾಗಿ ಪ್ರಸಾರ ಆಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಜನವನ್ ಜನರನ್ನ ರೀಚ್ ಆಗ್ತಾ ಇದೆ. ಅವರು ಪಾಸಿಟಿವ್ ಕಮೆಂಟ್ ಅನ್ನ ಕೊಡ್ತಿದ್ದಾರೆ. ಇತ್ತೀಚೆಗೆ ಬಂದಂತಹ ಕೆಲವೊಂದಷ್ಟು ಎಪಿಸೋಡು ಆ ಏನು ಪಾತ್ರದಲ್ಲಿ Rajesh nataranga ರವರ ಕ್ಯಾರೆಕ್ಟರ್ ಗೌತಮ್ ಅಂತ ಹೇಳಿ, ಹಾಗೆ Chaya Singh ರವರ ಕ್ಯಾರೆಕ್ಟರ್ ಭೂಮಿಕಾ ಅಂತ ಹೇಳಿ, ಇಲ್ಲಿ ಇವರು ತೆಗೆದುಕೊಳ್ಳುವಂತಹ ಒಂದಷ್ಟು ನಿರ್ಧಾ ನಿರ್ಧಾರಗಳು, ಯಾಕಂದ್ರೆ ಈಗಿನ ಕಾಲಮಾನಕ್ಕೆ ತಕ್ಕಂತೆ ಮಕ್ಕಳಾಗದೇ ಇದ್ದಂತ ಸಂದರ್ಭದಲ್ಲಿ ಎರಡನೇ ಮದುವೆ ಮಾಡ್ತಿದ್ದಿದ್ದು ಹಳೆ ಕಾಲದಲ್ಲಿ. ಆದ್ರೆ ಅದು ಈಗಿನ ಕ ಸಮಯಕ್ಕೆ ಅದು ಹೊಂದಿಕೆ ಆಗಲ್ಲ. ಯಾಕಂದ್ರೆ ನಮ್ಮ ಟೆಕ್ನಾಲಜಿ ಬಹಳಷ್ಟು ಮುಂದುವರಿದೆ. ಇವನ್ನೆಲ್ಲವನ್ನು ಕೂಡ ಈ ಒಂದು ಸೀರಿಯಲ್ ಅಲ್ಲಿ ಎಳೆ ಎಳೆಯಾಗಿ ಹೇಳಿ ನಮ್ಮ ಸಮಾಜದಲ್ಲಿ ಯಾರು ಎರಡನೇ ಮದುವೆಗೆ ಆಸ್ಪದವನ್ನ ಕೊಡ್ತಾರೆ ಅಥವಾ ಹೆಣ್ಣನ್ನ ಆ ಏನು ಕೆಳದೃಷ್ಟಿಯಲ್ಲಿ ನೋಡ್ತಾರೆ, ಮಗು ಹೆರುವ ಮಿಷಿನ್ ಅಂತ ಹೇಳಿ ತಿಳ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಒಂದಷ್ಟು ಬುದ್ಧಿ ಮಾತನ್ನ ಹೇಳುವಂತಹ ಒಂದು ಕಥೆಯನ್ನ ಇವರು ಕೊಟ್ಟಿರೋದು ಜನರಿಗೆ ಇಷ್ಟ ಆಗಿದೆ. ಆದ ಕಾರಣ ಟಿ ಆರ್ ಪಿ ನಲ್ಲಿ ಈ ವಾರ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದೆ ಅಮೃತಧಾರೆ ಸೀರಿಯಲ್. ನಾವು ಕೂಡ ಅಮೃತಧಾರೆ ಸೀರಿಯಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೇವೆ. ನೀವು ಕೂಡ ಅಮೃತಧಾರೆ ಸೀರಿಯಲ್ನ ವೀಕ್ಷಕರಾಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾರು ತುಂಬಾ ಇಷ್ಟ ಆಗ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.